ಆ ನನ್ನ ಅಪ್ಪನ ದರ್ಶನ ಮಾಡ್ಬೇಕಂತ ಎಷ್ಟೆಷ್ಟೋ ದೂರಿಂದ ಬಂದಾರ.
ಹೌದ್ ಹೌದ್ರಿವ.
ನಮಗೂ ಆ ದರ್ಶನದ ಭಾಗ್ಯ ಸಿಕ್ಕೈತೆ ಅಂದ್ರ ನಮ್ದು ಒಂದು ಪೂರ್ವ ಜನ್ಮದ ಪುಣ್ಯ ಐತಿ.
ಹೌದ್ ಹೌದು. ಐತ್ರಿವ.
ಅದಕ್ಕೆ ಇರ್ಲಿ, ಇನ್ ಈ ಕಡೆ ಲಕ್ಷ ಬರ್ಲಿವಾ.
ಹೌದು.
ಎಲ್ಲಿಗೆ ಬಿಟ್ಟಿನಿ ನಾನ್ ನಿನ್ನ ಕೇಳುದು, ನೀ ಯಾರನ್ನ ಕೇಳುದು.
ಹೌದ್ ಹೌದು.
ತಾಯಿ ಇರ್ಲಿಕ್ಕಂದ್ರ ಏನಾಕೈತಿ ಒಂದು ಮಾತು ಕೇಳ್ರಿ.
ಏನಾಗ್ತದ್ರಿ ತಾಯಿ ಇರ್ಲಿಕ್ಕಂದ್ರ?
ಈ ಊರ ಒಳಗ ಒಬ್ಬಾಕಿ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದ ಗಂಡನ ಮನೆಗೆ ಹೋದ ಕಾಲಕ್ಕ
ಹೌದ್ ಹೌದು. ಹೌದು. ಏನಾಗ್ತದ್ರಿ ಇವಾಗ ಗಂಡನ ಮನ್ಯಾಗ?
ಹನಿ ಬಾರ ಸುಮಾರಿದ್ದ ಕಾಲಕ್ಕ ಗಂಡನ ಕಷ್ಟ ತಾಳಲಾರ್ದೆ ಗಂಡನ ಮನೆ ಬಿಟ್ಟು
ಹೌದೌದು. ಹೌದು. ಏನ್ ಮಾಡ್ತಾರ್ರಿ ಇವ ಹೆಣ್ಣು ಮಗಳು?
ಓಡೋಡಿ ಓಡೋಡಿ ತವ್ರ ಮನಿ ಬಾಗಲ್ದಾಗ ಬಂದ ನಿಂದಿರ್ತಾಳ.
ಹೌದೌದ್ರಿ. ಅವಾಗ ಏನಾಗ್ತದ್ರಿ ಇವ?
ತವ್ರ ಮನಿ ಬಾಗಲ್ದಾಗ ಬಂದ ನಿಂತ ಕಾಲಕ್ಕ ಆ ತಾಯಿ ಇಲ್ಲದ ಪರದೇಶ ಕೂಸಿನ ಕರೆದ ಯಾರು ಒಂದು ಚರಿಗೆ ನೀರು ಕೊಡಲಿಲ್ಲ.
ಏನಾಗ್ತದ್ರಿ ಇವ? ಹೌದ್ ಹೌದು.
ಅಣ್ಣ ಅಣ್ಣನ ಹೆಂಡತಿ ಬಾಗ್ಲ ಮುಚ್ಚಿದ್ರು ಆ ಹೆಣ್ಣು ಮಗಳನ್ನ ಹೊರಗೆ ನಿಂದ್ರಿಸಿ.
ಅವಾಗ ಮುಂದೆ ಏನಾಯ್ತ್ರಿ ಇವ?
ನೋಡ್ರಿ, ಆ ಹೆಣ್ಣು ಮಗಳು ತಾಯಿ ಇರ್ಲಿಕ್ಕಂದ್ರ ಹೆಂಗ ಅಕ್ಕದಪ್ಪ ಅಂತ ಕೇಳಿದ್ರ
ಹೆಂಗ ಆಗ್ತದ್ರಿ ಇವ ತಾಯಿ ಇರ್ಲಿಕ್ಕಂದ್ರ?
ಯಾರು ಕರೀಲಿಲ್ಲ, ಯಾರು ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ ಅಂದ್ರ ಆ ಹೆಣ್ಣು ಮಗಳ ಮನಸ್ಸಿಗೆ ಎಷ್ಟು ನೋವಾಗಿರ್ಬೇಕು ವಿಚಾರ ಮಾಡ್ರಿ.
ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾಳ್ರಿ ಇವ?
ಅದರ ಸಲುವಾಗಿ ತಾಯಿ ಇರ್ಲಲ್ದ ತವ್ರ ಮನೆಗೆ ಯಾರು ಹೋಗಬೇಡ್ರನೋ ಅಂತ ಒಂದು ಮಾತಿಟ್ಟುಕೊಂಡು ಮತ್ತೆ ಮುಂದೆ ಮಾತಾಡೋದೈತಿ.
ಇಟ್ಕೊಂಡು ಹೌದ್ ಹೌದ್ರಿ ಇವ.
ಹೆಣ್ಮಕ್ಳಂದ್ರೆ ಹೆಂಗಿರ್ಬೇಕು ಕೇಳು.
ಹೇಳ್ರಿ.
ಸತ್ಯಕ್ಕ ಇರಬೇಕು ಸಾವಿತ್ರಿಯಾಗಿ, ಗರ್ತಾಗಿ ಇರಬೇಕು ಗಂಗವಳಾಗಿ, ಸಿಟ್ಟಾಗಿ ನಿಂತಾಳ ಕೆಟ್ಟವರಿಗೆ, ಕಿತ್ತೂರ ಚೆನ್ನಮ್ಮ ಬ್ರಿಟಿಷರಿಗೆ. ಅಕ್ಕ ಮಾದೇವಿ ಅಕ್ಕನಾಗಿ, ಕಲ್ಯಾಣ ಪಟ್ಟಣ ಹೊತ್ತು ಸರಳಾಗಿ, ಮಾದೇವಿ ಅಕ್ಕನಾಗಿ, ಕಲ್ಯಾಣ ಪಟ್ಟಣ ಹೊತ್ತು ಸರಳಾಗಿ, ಹಂದಿದರನಿಗೆ ಹೆಣ್ಣಾಗಿ
ನಡಿಯ ಸಣ್ಣಗೆ ಅಂದಿದರನಿಗೆ ನೀ ಹೆಣ್ಣಗೆ ನಡಿ ಸಣ್ಣಗೆ ಎನ್ನುತ್ತಿರವಲ್ಲ ತವರೂರ ತಂಗಿ ಬನಗಳಿಬೇಕ ಬಂದ ಗೊಳಗೆ. ಎನ್ನುತ್ತಿರವಲ್ಲ ತವರೂರ ತಂಗಿ ಬನಗಳಿಬೇಕ ಬಂದ ಗೊಳಗೆ. ಅಂದಿದರನಿಗೆ ನೀ ಹೆಣ್ಣಗೆ ನಡಿ ಸಣ್ಣಗೆ ಬಂದಿದವನಿಗೆ ನೀ ಹೆಣ್ಣಗೆ ನಡಿ ಸಣ್ಣಗೆ.
ಬ್ರಿಟಿಷರ ದಂಡ ಬರತಿತ್ತ ಸಾಗಿ, ಒಬ್ಬವ ನೋಡಾಳ ನೀರಿಗೆ ಹೋಗಿ, ಯಾರನ್ನು ಕರೀಲಿಲ್ಲ ತಾನು ಕೂಗಿ, ಒಣಕಿಲೆ ಕೊಂದಾಳ ಧೀರಳಾಗಿ.
ಓಬವ್ವ ಹೆಸರಾಗಿ ಹೆಸರ ಉಳಿಸಾಳ ಪುಟ ಪುಟವಾಗಿ. ಓಬವ್ವ ಹೆಸರಾಗಿ ಹೆಸರ ಉಳಿಸಾಳ ಪುಟ ಪುಟವಾಗಿ. ನರನಿಗೆ
ನೀ ಎನ್ನಗೆ ನಡಿ ಸಣ್ಣಗೆ ಬಂದಿದರನಿಗೆ ನೀ ಎನ್ನಗೆ ನಡಿ ಸಣ್ಣಗೆ. ಇರವಲ್ಲ ತವರೂರ ತಂಗಿ ಬರವಲ್ಲ ಬಂದ ಗುಣಗೆ. ಇರವಲ್ಲ ತವರೂರ ತಂಗಿ ಬರವಲ್ಲ ಬಂದ ಗುಣಗೆ. ಓ ಬಂದಿದರನಿಗೆ ನೀ ಎನ್ನಗೆ ನಡಿ ಸಣ್ಣಗೆ. ಓ ಬಂದಿದರನಿಗೆ ನೀ ಎನ್ನಗೆ ನಡಿ ಸಣ್ಣಗೆ.
ಜಮಖಂಡಿ ತಾಲೂಕ ಮುತ್ತೂರಿಗೆ ವಾಯನಾಗ್ಯದ ಹತ್ತೂರಿಗೆ ಮಹಾಲಕ್ಷ್ಮಿ ನೆಲ ಶಾಲ ಹೊಳಿ ದಂಡಿಗೆ ಮೂರತ್ತ ಪೂಜೈತಿ
ತಾಯಿಗೆ.
ದಳವಾಯಿ ಕವಿಗಾರನಾಗಿ ಅಕ್ಷ ತಿಳಿಸಾಳ
ಗಾಯಕರಾಗಿ.
ದಳವಾಯಿ ಕವಿಗಾರನಾಗಿ ಅಕ್ಷತ ತಿಳಿಸಾಳ
ಗಾಯಕರಾಗಿ.
ಇದರನಿಗೆ
ನಡಿ ಸಣ್ಣಗೆ ಬಂದಿದರನಿಗೆ ನೀ ಎನ್ನಗೆ ನಡಿ ಸಣ್ಣಗೆ. ಎನೆಗೆ ತವರೂರ ತಂಗಿ ಬರವಲ್ಲ ಬಂದ ಗುಣಗೆ. ತವರೂರ ತಂಗಿ ಬರವಲ್ಲ ಬಂದ ಗುಣಗೆ. ಬಂದಿದರನಿಗೆ ನೀ ಎನ್ನಗೆ ನಡಿ ಸಣ್ಣಗೆ. ಬಂದಿದರನಿಗೆ ನೀ ಎನ್ನಗೆ ನಡಿ ಸಣ್ಣಗೆ.
ಜಮಖಂಡಿ ತಾಲೂಕ ತೊದಲಬಾಗಿ ವಾಯನಾಯ್ ತಪ್ಪ ಸುತ್ತೂರಿಗೆ ಮಹಾಲಕ್ಷ್ಮಿ ನೆಲ ಶಾಲ ಹೊಳಿ ದಂಡಿಗೆ ಮೂರತ್ತ ಪೂಜೆ ಬಾಳು ದಳವಾಯಿ ಕವಿಗಾರನಾಗಿ ಅಕ್ಷತ ತಿಳಿಸಾಳ ದಳವಾಯಿ ಕವಿಗಾರನಾಗಿ ಅಕ್ಷತ ತಿಳಿಸಾಳ
ಬಂದಿದರನಿಗೆ
ಹೆಣ್ಣಾಗಿ
ನಡಿ ಸಣ್ಣಗೆ. ಅಂದಿದರನಿಗೆ ನೀ ಎನ್ನಗೆ ನಡಿ ಸಣ್ಣಗೆ. ಎನಿತರವಲ್ಲ ತವರೂರ ತಂಗಿ ಬರವಲ್ಲ ಬಂದ ಗುಣಗೆ. ತರವಲ್ಲ ತವರೂರ ತಂಗಿ ಬರವಲ್ಲ ಬಂದ ಗುಣಗೆ. ಬಂದಿದರನಿಗೆ ನೀ ಎನ್ನಗೆ ನಡಿ ಸಣ್ಣಗೆ. ಬಂದಿದರನಿಗೆ ನೀ ಎನ್ನಗೆ ನಡಿ ಸಣ್ಣಗೆ.
ನಾನೇ ನಂದಿಲ್ಲ ಬಾರೋ ನನ್ನ ಮೊಗಸೀತ ಎನ್ನ ಮೇಲೆ ದಯೆ ತೋರೋ.
ನಾನೇ ನಂದಿಲ್ಲ ಬಾರೋ ನನ್ನ ಮೊಗಸಿದ್ದ ಎನ್ನ ಮೇಲೆ ದಯೆ ತೋರೋ. ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ ಎನ್ನ ಮೇಲೆ ದಯೆ ತೋರೋ. ಆ, ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ ಎನ್ನ ಮೇಲೆ ದಯೆ
ತೋರೋ.